ಬಡತನದ ಕಾರಣದಿಂದ ವಿವಿಧ ಗ್ರಾಮಗಳಲ್ಲಿ ಗಾಯರಾಣ ಸೇರಿದಂತೆ ಸರ್ಕಾರಿ ಜಾಗೆಯಲ್ಲಿ ಅಕ್ರಮವಾಗಿ ನಿರ್ಮಿಸಿಕೊಂಡ ಮನೆಗಳನ್ನು ಸಕ್ರಮಗೊಳಿಸುವ ಭಾಗವಾಗಿ ಧಾರವಾಡ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಹಂತ ಹಂತವಾಗಿ ಒಂದು ಸಾವಿರ ಐನೂರ ಎಂಬತ್ತೆಂಟು ಕುಟುಂಬಗಳಿಗೆ ಹಕ್ಕು ಪತ್ರ ವಿತರಿಸಲಾಗುತ್ತಿದೆ ಎಂದು ಗ್ರಾಮೀಣ ಶಾಸಕ ವಿನಯ ಕುಲಕರ್ಣಿ ಹೇಳಿದರು. ಇಲ್ಲಿಗೆ ಸಮೀಪದ ಕಿತ್ತೂರಿನಲ್ಲಿ ಸೋಮವಾರ ಹೆಬ್ಬಳ್ಳಿ, ಕಲ್ಲೂರು, ಮರೆವಾಡ ಹಾಗೂ ವೆಂಕಟಾಪುರ ಗ್ರಾಮಗಳ ಮುನ್ನೂರ ಫಲಾನುಭವಿಗಳಿಗೆ ಹಕ್ಕು ಪತ್ರ ವಿತರಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಕ್ರಮವಾಗಿ ಮನೆ ನಿರ್ಮಿಸಿಕೊಂಡವರಿಗೆ ಅಧಿಕೃತವಾಗಿ ದಾಖಲೆ ನೀಡಲು ಕಾನೂನಿನಲ್ಲಿ ಅವಕಾಶ ಇಲ್ಲ. ರಾಜ್ಯ ಸರ್ಕಾರ ಈ ಕಾನೂನಿಗೆ ತಿದ್ದುಪಡಿ ತಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿಶೇಷ ಆಸಕ್ತಿಯಿಂದ ರಾಜ್ಯಾದ್ಯಂತ ಅಕ್ರಮ ಮನೆಗಳನ್ನು ಸಕ್ರಮಗೊಳಿಸಲಾಗುತ್ತಿದೆ. ರಾಜ್ಯಾದ್ಯಂತ ಒಂದು ಪಾಯಿಂಟ್ ಹನ್ನೊಂದು ಲಕ್ಷ ಕುಟುಂಬಗಳಿಗೆ ಅವರ ಮನೆಯ ಇಸ್ವತ್ತು ಸೇರಿದಂತೆ ಹಕ್ಕು ಪತ್ರ ವಿನಯ್ ಕುಲಕರ್ಣಿ ಅವರು ವಿತರಿಸಿದರು.
ಆದರೆ ನಾವು ಹೆಚ್ಚೋಲಿ ನಮ್ಮ Karnataka ದಲ್ಲಿ ಅತಿ ಹೆಚ್ಚು ಹಕ್ಕುಪತ್ರ ತೊಗೊಂಡವರು ಅಲಿಮಾರಿಗಳಂದ್ರೆ ನಾವೇ ಫಸ್ಟ್. ಇಷ್ಟು ಜನರಿಗೆ ಎಲ್ಲೂ ನಮ್ಮ ಅಲಿಮಾರಿ ಸಮುದಾಯದೊಳಗೆ ಯಾರಿಗೂ ಹಕ್ಕುಪತ್ರ ಇಷ್ಟು ಸಿಕ್ಕಿಲ್ಲ. ಇದು ಅಣ್ಣವ್ರದ್ದು ಒಂದು ಆಶೀರ್ವಾದದಿಂದ ಸಿಕ್ಕಂಗೆ. ಅದು ಒಂದು ಏನಂದ್ರೆ, ಅನೇಕ ವರ್ಷಗಳಿಂದ ನಾವು ನಲವತ್ತು ವರ್ಷಗಳಿಂದ ಆ ಜಾಗದಲ್ಲಿದ್ರು ಯಾವುದೂ ಕೂಡ ನಾವು ಅಕ್ರಮವಾಗಿ ನಾವು ಕಟ್ಟಿದ್ದಲ್ಲ. ಸರ್ಕಾರ ನಮಗೆ ಆ ಮನೆಗಳನ್ನು ಕಟ್ಟಿಸಿ ಕೊಟ್ಟಿತ್ತು. ಗ್ರಾಮ ಪಂಚಾಯಿತಿಯಿಂದ ನಮಗೆ ಸಣ್ಣ ಪುಟ್ಟ ವ್ಯವಹಾರಗಳಿದ್ರು ಕೊಟ್ಟಾರ. ಅದೇ ರೀತಿಯಾಗಿ ನಾವು ತಿಳ್ಕೊಂಡಿದ್ದೇನೆಂದ್ರೆ, ಮೂವತ್ತು ನಲವತ್ತು ವರ್ಷಗಳಿಂದ ನಾವು ಯಾಕೆ ನಮ್ಮ ಸ್ಥಿತಿ ಹಿಂಗಾಗೈತೆ ಅಂದ್ರೆ, ನಮ್ಮಲ್ಲೇ ಒಬ್ಬರು ಸುಪ್ರೀಂ ಕೋರ್ಟ್ ಅವರು ಒಬ್ಬರು ನ್ಯಾಯಮೂರ್ತಿಗಳು ಬಂದಿದ್ರು ನಮ್ಮಲ್ಲೇ. ಅವರೆಲ್ಲ ಒಂದು ಬೇಡಿಕೆ ಇಟ್ಟು, ನಾವು ಸುಡುಗಾಡಿಸಿದ್ರಿ, ಎಲ್ಲ ಭಿಕ್ಷಾಟನೆ ಮಾಡ್ಕೊಂಡು ಬಂದ ಜನ ಇದೀವಿ, ನಮಗೇನಾದ್ರೂ ನಮ್ಮ ಜನಾಂಗಕ್ಕೆ ಒಳ್ಳೇದಾಗೋದು ಸರ್ಕಾರಕ್ಕೊಂದು ಇದನ್ನು ಬರೀರಿ ಅಂದ್ವಿ. ಆತಪ್ಪ ಭಾಳ ಮಾತಾಡಕತ್ತಿ, ನೀವು ಜನ ಎಷ್ಟಿದ್ರಿ ಅಲ್ಲಿ ಅಂತ ವೆಂಕಟಾಪುರದಲ್ಲಿ ಒಂದು ಏಳೆಂಟುನೂರು ಜನ ಇದೀವಿ ಅಂದ್ವಿ. ಇವಾಗ ನಿಮಗೆ ಯಾರು ಏನು ಮಾಡೋದಿಲ್ಲ ಅಂತಂದ್ರು. ಯಾಕೆ ಸರ್ ಅಂದ್ವಿ. ಅಲ್ರಿ, ನೀವು ಎಂಟು ಸಾವಿರ ಅಭಿವೃದ್ಧಿ ಮಾಡೋರು ನಾವಲ್ಲ, ಚುನಾಯಿತಿ ಎಮ್ ಎಲ್ ಎಗಳು ಅವ್ರು ಮಾಡ್ತಾರ. ಅವ್ರು ಮಾಡ್ಬೇಕಂದ್ರೆ ನೀವು ಇರೋದೇ ಒಂದು ಎಂಟುನೂರು ಜನ, ಮತ್ತು ನೀವು ಅವೇ ಎಂಟು ಸಾವಿರ ಜನ ಅದಾರ, ನಿಮ್ಮ ಓಟ್ ಅದಾವ ಅಂದ್ರೆ ಅವರೇ ಬಂದು ಮಾಡ್ತಾರೆ ನಿಮಗೆ. ಮತ್ತು ನೀವು ಸಣ್ಣ ಪುಟ್ಟ ಒಂದು ನೂರು ಏಳ್ನೂರು ಓಟ್ ಇದ್ರೆ ನಿಮ್ಗೆ ಯಾರೂ ಬರೋದಿಲ್ಲ ಅಂದ್ರು. ನಮಗೊಂದು ಆಸಕ್ತಿ ಏನು ಮನಸ್ಸಿನಲ್ಲಿತ್ತು, ಸರ್ಕಾರ ಕೊಡ್ತೈತೆ ನಮ್ಗೆ ಒಳ್ಳೇದಾಕೈತೆ ಅನ್ನೋದಿತ್ತು. ಅಲ್ಲಿಗೆ ನಮ್ಮ ಅರ್ಧ ಅಂಶ ಆದಂಗೆ ಆಯಿತು. ಯಾಕಂದ್ರೆ ಜನನೂ ಕಡಿಮೆ ಮತ್ತು ಜನಸಂಖ್ಯೆ ಹೆಚ್ಚು, ಓಟ್ ಹೆಚ್ಚಿದ್ರೆ ಕೆಲಸ ಮಾಡ್ತಾರಂತ ಅವರು ಒಬ್ಬರು ನ್ಯಾಯಮೂರ್ತಿಗಳು ಹೇಳ್ಬಿಟ್ರು. ಹಂಗಾಗಿ ಸದಾಶಿವಯ್ಯನವರು ಅದಕ್ಕೆ ನಮ್ಗೆ ಏನನ್ನಿಸ್ತು, ಯಾರು ನಮ್ಮ ಪಾಲಿಗೆ ದೇವರಾಗಿ ಬಂದು ಮಾಡ್ತಾರಪ್ಪ, ನಮ್ಮ ಕೆಲಸ ಯಾರಿಂದ ಆಕೈತೆ ಅನ್ನೋ ಭಾವನೆ ಇಟ್ಕೊಂಡಿವಿ. ಅವಾಗ ಅಣ್ಣವ್ರಂದ್ರೆ ಫಸ್ಟ್ ಫಸ್ಟ್ ಅವ್ರು ಏನು ಆರಿಸಿ ಬಂದಾಗ ಅವರಿಂಬಲ್ ಕೂಡ ನಮ್ಮ ಮಿಸ್ಸೆಸ್ ಅವರು ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿದ್ರೆ ಅವಾಗ ಕೂಡ ಇದ್ವಿ. ಅವ್ರು ಏನು ಆರಿಸಿ ಬಂದಾರ ಟೋಟಲ್ ನಾವು ಏನು ಅಲ್ಲಿ ಮೆತ್ತೂರಿ ವೆಂಕಟಾಪುರ ಗ್ರಾಮದಲ್ಲಿ ನಮ್ಮಲ್ಲಿ ಒಟ್ಟು ಐದು ಜನ ಶಾಸಕರಾಗ್ಯಾರ. ಅತಿ ಹೆಚ್ಚು ಕೆಲಸ ತಗೊಂಡಿದಂದ್ರೆ ನಮ್ಮ ವಿನಯ ಅಣ್ಣರ ಕಡೆಯಿಂದ ಜಾಸ್ತಿ ಕೆಲಸ ತಗೊಂಡಿವಿ. ಯಾವುದು ಕೆಲಸಕ್ಕೆ ಒಟ್ಟು ನೀವು ಅವರು ಇವರನ್ನು ಪ್ರಶ್ನೆ ಇಲ್ಲ. ಅವ್ರೇನು ನಮ್ಮ ಸದಸ್ಯರು ಹೇಳಿದ್ರಿ, ನೀವು ಜನಸಂಖ್ಯೆ ಇರಬೇಕು, ಓಟು ಹೆಚ್ಚಿಗಿದ್ರೆ ಮಾಡ್ತಾರಂತೇಳಿ, ಅದೆಲ್ಲ ಅವ್ರು ಏನು ನಾವು ತಿಳ್ಕೊಂಡಿದೀವಿ ಅದನ್ನೆಲ್ಲ ಅವ್ರು ಏನೋ ಅನ್ನಾರು ತೆಗೆದಾಕಿದ್ರು. ಫಸ್ಟ್ ನಾವೇನು ಒಟ್ಟು ಬಿಡುವುದಿಲ್ಲ, ನಿಮ್ಗೆ ಹಕ್ಕುಪತ್ರ ಕೊಡಿಸೇ ಮುಂದಿನ ನನ್ನ ಕೆಲಸ ಅಂದ್ರು. ನಾವು ವಿಚಾರ ಮಾಡಿದ್ವಿ, ಜನಸಂಖ್ಯೆ ಕಡಿಮೆ, ಓಟಿಂಗ್ ಕಡಿಮೆ, ನಮ್ಮ ಕೆಲಸ ಅವ್ರು ಮಾಡ್ತಾರಂದ್ರೆ ಇದು ಬಹಳ ಖುಷಿ ಕೆಲಸ ಅಂತೀವಿ. ಅದೇ ರೀತಿಯಾಗಿ ನಮ್ಮ ಸಲುವಾಗಿ ಮತ್ತು ಅಧಿಕಾರಿಗಳಿಗೆ ನಮ್ಮ ಮುಂದೆ ವಿಧಾನಸೌಧ ಮುಂದೆ ಜನ ಬರ್ತಿದ್ರು, ಅವರು ಕೂಡ ಹೇಳಿದ್ರು. ಅವಾಗ ಏನಂದ್ರು, ಇಲ್ಲ ಇಲ್ಲ ಅಂದ್ರು. ನಾವು ಅವ್ರ ಹಿಂಬಳಿ ಸಾಕಷ್ಟು ಹೇಳಿದ್ವಲ್ಲ, ನಾವು ಅಲ್ಲೇನು ಮೆಟ್ಟೂರಿ ಆವತ್ತಿನಿಂದ ಇವತ್ತಿವರೆಗೆ ಹೆಚ್ಚಿಗೆ ಕೆಲಸ ತಗೊಂಡಿದ್ದು ನಮ್ಮ ಏನೇ ಅನ್ನೋರ್ ಕಡೆ. ಯಾವ ಕೆಲಸ ಅಂತ ಅಷ್ಟಲ್ಲ. ಈಗ ನೋಡಿ, ನಮ್ಮಲ್ಲೇ ನಮ್ಮಲ್ಲೇ ಅತಿ ಹೆಚ್ಚು ಇರೋದಂದ್ರೆ ಹುಡುಗರಿಗೆ ನಾವು ನಮ್ಮ ಉದ್ದೇಶ ಏನ್ರಿ ಅಲ್ಲಿ ಬಂದಿದ್ದು ನಮ್ಮ ಮಕ್ಕಳಿಗೆ ಸಾಲಿ ಕಲಿಸ್ಬೇಕು ಅನ್ನೋದು ಒಂದು ಗುರಿ. ನಮ್ಗೆ ಜೋಳಿಗೆ ಹಾಕಿದ್ರೆ ಒಂದು ಜೋಳಿಗೆ ಹಾಕಿದ್ರೆ ಹತ್ತು ಮಂದಿಗೆ ಊಟ ಹಾಕ್ತೀವಿ ನಾವು ಇಸ್ಕೊಂಡು ಬಂದು. ಅದನ್ನೆಲ್ಲ ಬಿಟ್ಟು ಅಧಿಕಾರಿಗಳು ಹೇಳ್ತಿದ್ರು ನಮ್ಗೆ, ಜೋಳಿಗೆ ಹಾಕ್ಬೇಡ್ರಿ, ಒಂದೇ ಕಡೆ ನೆಲೆಸರಿ ಅಂತೇಳಿ. ಅವಾಗ ನಾವು ಏನು ಗುರಿ ಇಟ್ಕೊಂಡು ಬಂದಿದ್ವಿ, ನಮ್ಮ ಇಳೆಯ ಆಶೀರ್ವಾದದಿಂದ ಈಗ ಕನಿಷ್ಠ ಐವತ್ತು ಅರವತ್ತರ ಮಟ್ಟ ನಮ್ಮಲ್ಲಿ ಹುಡುಗರು ಈಗ ಸರ್ಕಾರಿ ಅಧಿಕಾರಿಗಳಲ್ಲಿ ಕೆಲಸ ಮಾಡ್ತಾರೆ. ಅದು ಅವ್ರ ಪುಣ್ಯದಿಂದ. ಯಾಕಂದ್ರೆ ಯಾವುದೇ ಮಕ್ಕಳಿದ್ರು ಕೂಡ ನಮಗೆ ಸ್ಥಾನಮಾನ ಎಜುಕೇಶನ್ ಕೊಡಿಸ್ಯಾರ ಮತ್ತು ಹಕ್ಕುಪತ್ರ ಕೊಡಿಸ್ಯಾರ. ರೇಷನ್ ಕಾರ್ಡು ಇಲ್ಲದವರು ಅಂತ ಸ್ಥಿತಿ ಒಳಗೆ ಎಲ್ಲ ನಮ್ಮ ಇಳೆಯದಿಂದ ಪ್ರತಿಯೊಂದು ರೇಷನ್ ಕಾರ್ಡ ಮತ್ತು ಶಿಕ್ಷಣ ಮತ್ತು ಮನೆಗೆ ಹಕ್ಕುಪತ್ರ ಇವೆಲ್ಲ ಸೌಲಭ್ಯಗಳು ಸಿಕ್ಕವ. ನಮ್ಮ ಗುರಿ ಏನು, ಅದೊಂದು ಸಮುದಾಯವನ್ನು ಕಟ್ಟಿಕೊಟ್ರೆ ನಮ್ದಾತು. ಅದಕ್ಕೆ ಇಂಥ ಶಾಸಕರು ಪಡೆದಿದ್ದು ನಮ್ಮದು ನಮ್ಮ ಧಾರವಾಡ ತಾಲೂಕು ನಮ್ಮ ಏನು ಅಲಿಮ್ಯಾಲಿ ಸುಡುಗಾಡಿಸಿದ್ರೆ ಇದೀವಿ, ನಮ್ಮ ಪುಣ್ಯ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡ.
ಮೂವತ್ತು ವರ್ಷಗಳಿಂದ ನಾವು ಎಲ್ಲಿ ಕಲ್ಲೂರು ಗುಡಿ ಮಡ್ಡಿ ಅಂತಿತ್ತು, ಅದು ಗೋಮಾಳ ಜಾಗ. ಆ ಜಾಗದಾಗ ಮನಿಗಳನ್ನು ಕಟ್ಕೊಂಡ್ಬಿಟ್ಟಿದ್ವಿ ನಾವು. ಕಟ್ಕೊಂಡ್ರ ಅವಾಗಿಂದ ಹಕ್ಕುಪತ್ರ ಸಿಗ್ಬೇಕಂತೇಳಿ ಸಾಕಷ್ಟು ಸಾರಿ ನಾವು ಅದರ ಬಗ್ಗೆ ಹೋರಾಟ ಮಾಡಿದೆವು, ಎಲ್ಲ ಇದು ಮಾಡಿದೆವು. ಆದರೂ ಸಹಿತ ನಮಗೆ ಹಕ್ಕುಪತ್ರ ಸಿಕ್ಕಿರ್ಕಿಲ್ಲ. ಹಿಂದೆ ನಮ್ಮ ಅಣ್ಣರು ಸಚಿವ ಸಚಿವರಿದ್ದ ಸಮಯದೊಳಗ ಕಲಾಭವನದಾಗ ಜನಸಂಪರ್ಕ ಸಭೆಗಳನ್ನು ಮಾಡ್ತಾ ಇದ್ರು. ಪ್ರತಿ ಜನಸಂಪರ್ಕ ಸಭೆಯೊಳಗ ನಮ್ಮ ಆಂಜನೇಯ ನಗರದಿಂದ ನಂದೊಂದು ಲೆಟರ್ ಇರುದ ನಾಲ್ಕು ಮಂದಿ ತಗೊಂಡು ಸಭೆಯೊಳಗೆ ಏನಿಲ್ಲ, ಅಕ್ರಮ್ ಸಕ್ರಮ್ ರೀ ಸರ, ಪ್ರತಿ ಸರಿ ಹೋಗೋರು ನಾವು. ಅವಾಗ ಅಣ್ಣಾರು ಏನಂದ್ರು ಒಂದ್ ದಿವಸ, ಏ ಸಾಹೇಬ್ರ ತಹಸೀಲ್ದಾರ್ ಸಾಹೇಬ್ರಿಗೆ ಏ ಹಕ್ಕುಪತ್ರ ಮಾಡಿಕೊಡ್ರಿ ಅಂತ ಒಂದು ಹೇಳಿರೋರು. ಆಮೇಲೆ ಮತ್ತೆ ಹೋದಿವ್ರು ನಾವು ಪ್ರತಿ ಸರ ನಮ್ಮ ಧ್ವನಿ ಅದರಿ, ಅಕ್ರಮ್ ಸಕ್ರಮ್ ಅಂದರಿ. ಅವಾಗ ತಹಸೀಲ್ದಾರ್ ಸಾಹೇಬ್ರಿಗೆ ಸ ಅಣ್ಣಾರು ಹೇಳಿರ್ರಿ, ಏ ಅವ್ರದ್ದು ಇನ್ನೂ ಯಾಕೆ ಮಾಡಿಲ್ಲ ನೀವು ಅಂತ ಕೇಳಿದ್ರಿ. ಅವಾಗ ಅದು ಕಾನೂನು ಪ್ರಕಾರ ಹಿಂಗೆ ಬರೋದಿಲ್ರಿ ಅಂತ ಅಂದಾಗ ಅಣ್ಣಾರು ಅವಾಗ ಇದು ಮಾಡಿದ್ರು. ಆದರೂ ಸಹಿತ ಅಲ್ಲಿಂದ ಇವ ಇಲ್ಲಿವರೆಗೂ ಒಂದು ಈ ಅಕ್ರಮ ಸಕ್ರಮ ಆಗ್ಬೇಕನ್ನುವಂತ ಛಲ ಭಾಳ ಇತ್ತು ಅವ್ರದ್ದು. ಭಾಳ ಸರಿ ಕಾಡೋರು ನಾವು. ಅಣ್ಣಾರ್ ನಾನು ನೋಡ್ಯಾರ ಅಂದ್ರೆ ಇದು ಅಕ್ರಮ್ ಸಕ್ರಮ್ ಗಿರಾಕಿ ಅಂದ್ಬಿಡ್ತಿದ್ರು.
ಪ್ರಥಮವಾಗಿ ನೀವು ಅದಿರಿ, ನಾವು ಅದೇವ. ಆದ್ರ ಯಾರ ಶಾಸಕರಾದ್ರೂ ಸಹಿತ ನಾವು ಏನೇ ಹೇಳಿದ್ರು ಅಗದಿ ಆ ಕೆಲಸದ ಬಗ್ಗೆ ನಿಷ್ಠೆಯಿಂದ ಶ್ರದ್ಧೆಯಿಂದ ಅದು ಕೆಲಸ ಮುಟ್ಟುವರೆಗೆ ಬಿಡದಂತ ಶಾಸಕರಂದ್ರೆ ನಮ್ಮ ವಿನಯ್ ಇನಾರ್ ಅಂತ ಇವತ್ತು ಸಭಾದಲ್ಲಿ ಕೈ ಎತ್ತಿ ಹೇಳ್ತೇನೆ.
ಕೆಲಸಗಳನ್ನ ಕಾರ್ಯಗಳು ಆಗ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಅವ್ರು ಹೇಳಿದ್ದಾರೆ. ನಾವು ವಿನಯ್ ಕುಲಕರ್ಣಿ ಅವ್ರ ಬಗ್ಗೆ ಬಹಳ ಅಭಿಮಾನಿಗಳು. ಬಹಳ ವರ್ಷಗಳಿಂದ ಅವ್ರ ಕೆಲಸ ಕಾರ್ಯಗಳನ್ನು ನೋಡ್ತಾ ಇದ್ದೇವೆ. ಅವರು ಕೇವಲ ನಿಮ್ಗೆ ಒಂದೇ ಒಂದು ಉದಾಹರಣೆ ಹೇಳ್ತೇನೆ. ನಾವಿಲ್ಲಿ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಕೆಲವು ಜನರು ಕೂಡ್ಕೊಂಡು ಈ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯನ್ನ ಪ್ರತ್ಯೇಕ ಮಾಡ್ಬೇಕಂತ ತಿಳ್ಕೊಂಡು ಇವರ ನೇತೃತ್ವದೊಳಗ ಹೋದ್ವಿ. ಇದಕ್ಕೂ ಮೊದಲ ಆ ಸಮಿತಿಯವರು ನಾಲ್ಕೈದು ವರ್ಷದಿಂದ ಏನೋ ಹೋರಾಟ ಮಾಡಿದ್ರು ಕೂಡ ಏನು ಕೆಲಸ ಕಾರ್ಯಗಳು ಆಗಿದ್ದಿಲ್ಲ. ಅದು ಎಲ್ಲಿಗೆ ನಿಂತಿತ್ತು ಅಲ್ಲೇ ನಿಂತಿತ್ತು. ಎಲ್ಲ ವೇದಿಕೆ ಮೇಲೆ ಇದ್ದಂಥ ಎಲ್ಲ ನಾವು ನಾಲ್ಕು ಕಾರ್ಯಕರ್ತರು ಮತ್ತು ಎಲ್ಲ ಕೂಡ್ಕೊಂಡು ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರನ್ನು ಭೇಟಿ ಆದಾಗ ಅವರು ನೇರವಾಗಿ ಮುಖ್ಯಮಂತ್ರಿಗಳ ಕಡೆ ಕರ್ಕೊಂಡು ಹೋಗಿ ಮಹಾನಗರ ಪಾಲಿಕೆ ಪ್ರತ್ಯೇಕ ಆಗಬೇಕು, ಯಾಕಂತಂದ್ರೆ ಮಹಾನಗರ ಹುಬ್ಬ ಧಾರವಾಡ ಮಹಾನಗರ ಪಾಲಿಕೆ ಆಗಲಿಕ್ಕೆ ಎಲ್ಲ ಅರ್ಹತೆಯನ್ನ ಹೊಂದಿದೆ ಅಂತ ತಿಳ್ಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ್ರು. ಅದ್ರ ಜೊತೆ ಅದು ಅಲ್ದನ ಕ್ಯಾಬಿನೆಟ್ನಲ್ಲಿ ಬರುವಂಗ ಮಾಡಿದ್ರು. ಬಹಳಷ್ಟು ಜನ ಬಹಳಷ್ಟು ಆಶ್ವಾಸನೆಗಳು ಕೊಟ್ಟಿದ್ರು. ಹಿಂದಿನ ಯಾರೇ ಇರ್ಬೋದು ಅವರು ಆಶ್ವಾಸನೆ ಕೊಟ್ರೆ ಆ ಆಶ್ವಾಸನೆ ಈಡೇರಿದ್ದಿಲ್ಲ. ಆದ್ರೆ ಇವ್ರನ್ನ ಯಾವಾಗ ನಾವೆಲ್ಲ ಬೆನ್ನ ಹತ್ತಿದ್ವಿ, ಸ್ವತಃ ಮುಖ್ಯಮಂತ್ರಿಗಳ ಕಡೆ ಕರ್ಕೊಂಡು ಹೋಗಿ ಆಮೇಲೆ ಸಂಬಂಧಪಟ್ಟ ಮಂತ್ರಿಗಳಾಗಿರ್ತಕ್ಕಂಥ ಯಾರು ಇವರು ಸುರೇಶ್ ಬೈರತಿ ಸುರೇಶ್ ಅವ್ರ ಕಡೆ ಕರ್ಕೊಂಡು ಹೋದ್ರು. ಅದ್ರ ಜೊತೆಗೆ ಅದು ಅಲ್ಲದೆ ಮತ್ತೆ ಆ ಇಲಾಖೆಗಳಿಗೆ ಇವತ್ತು ಏನು ಎಫ್ ಡಿ ಇದೆ, ಆಮೇಲೆ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿ ಸೆಕ್ರೆಟರಿ ಇದಾರ, ಅವ್ರ ಕಡೆ ಎಲ್ಲ ಕರ್ಕೊಂಡು ಹೋಗಿ ಸ್ವತಃ ತಾವೇ ಬಂದು, ಅಂದ್ರೆ ಕೇವಲ ಫೋನ್ ಮಾಡಿ ಹೇಳಿಲ್ಲ ಅವರು, ಸ್ವತಃ ತಾವೇ ಬಂದರು. ಬಂದು ಈ ಕೆಲಸ ಇದು ನಮ್ಮ ಧಾರವಾಡದಿಂದ ಎಲ್ಲ ನಮ್ಮ ಮುಖಂಡರುಗಳು ಬಂದಿದ್ದಾರ, ಇದು ಧಾರವಾಡ ಮಹಾನಗರ ಪಾಲಿಕೆ ಪ್ರತ್ಯೇಕ ಆಗ್ಬೇಕಂತ ತಿಳ್ಕೊಂಡು ಅವರು ಬಹಳಷ್ಟು ಕಳಕಳಿಯಿಂದ ಹೇಳಿದರು. ಹಿಂಗ ಅವರು ಯಾವಾಗಲೂ ಫೋನ್ನಲ್ಲಿ ಹೇಳೋದಿಲ್ಲ, ಸ್ವತಃ ಬಂದು ಕೆಲಸ ಕಾರ್ಯಗಳನ್ನು ಮಾಡತಕ್ಕಂಥ ವ್ಯಕ್ತಿಗಳು. ಇವತ್ತ ಅವರು ಈ ಹಿಂದೆ ಹಿಂದಿನ ಪೀರಿಯಡ್ ಇದ್ದಾಗ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದ್ರು ಅವರು. ತಮಗೆಲ್ಲ ಗೊತ್ತಿದೆ, ಹಲವಾರು ವರ್ಷಗಳವರೆಗೂ ಅದೇ ಕೆಲಸ ಕಾರ್ಯಗಳು ಮುಂದುವರ್ತಾ ಹೋದವು. ಆದ್ರೆ ಇವತ್ತ ನೀವೆಲ್ಲ ಏನಿದ್ದೀರಲ್ಲ ಈ ಗ್ರಾಮೀಣ ಭಾಗದ ಮತದಾರರು ಮತ್ತು ನಾವೆಲ್ಲ ಭಾಗ್ಯವಂತರ ಅಂತ ತಿಳ್ಕೊಂಡು ಇಂಥ ಒಬ್ಬ ಶಾಸಕರನ್ನ ನಾವು ಏನು ಅವ್ರನ್ನ ಆಸೆ ತಂದಿದ್ದೇವಲ್ಲ, ಅದು ಆ ಕ್ಷೇತ್ರ ಇವತ್ತ ಸಾರ್ಥಕ ಆಗಿತ್ತು ಅಂತ ತಿಳ್ಕೊಂಡು ನಾನು ಬಯಸ್ತೇನೆ. ಯಾಕಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಈ ಹಿಂದಿದ್ದಂಥ ಶಾಸಕರು ಅವ್ರನ್ನ ಹಿಡಿಬೇಕಂದ್ರೆ ಹನ್ನೆರಡು ಗಂಟೆ ಹಾಕಿತ್ತು. ಆದ್ರೆ ಮನ್ಯಾಗ ಹೋದ್ರು ಪಾಪ ಯಾರೋ ಒಂದು ಕೆಲಸ ಕಾರ್ಯಗಳೈತೆ ಕಾರ್ಯಕರ್ತರು ಹೋದ್ರೆ ಇಲ್ಲ ಅಂತ ಹೇಳ್ಕತ್ತಿದ್ರು. ಆದ್ರೆ ನಮ್ಮ ವಿನಯ್ ಕುಲಕರ್ಣಿ ಅವರು ಅಂತ ವ್ಯಕ್ತಿ ಅಲ್ಲ. ಅವರು ಯಾವಾಗಲೂ ಸಾರ್ವಜನಿಕರ ಸಲುವಾಗಿನ ಮೀಸಲಿಟ್ಟಂತವ್ರು. ಮತ್ತ ಆ ಅವ್ರು ಏನೋ ಅವರು ಮತದಾರರು ಅದಾರ ಗ್ರಾಮೀಣ ಭಾಗದಾಗ, ಪ್ರತಿಯೊಬ್ಬರಿಗೂ ಅವರು ಗೌರವ ಕೊಟ್ಟು ಕೆಲಸ ಕಾರ್ಯಗಳನ್ನ ಇವತ್ತು ಬೆಂಗಳೂರಾಗ ನೋಡಿರ್ಬೋದು, ನಾ ಎಲ್ಲೇ ಹೋಗಿ ನೋಡಿದ್ದೀನಿ. ಆದ್ರೆ ಅವರು ಎಲ್ಲ ಆ ಸ್ವತಃ ತಾವೇ ಫೋನ್ ಮಾಡಿ ಆ ಯಾರು ಕಾರ್ಯಕರ್ತರು ಬಂದಿರ್ತಾರ ಅವ್ರ ಕೆಲಸ ಕಾರ್ಯಗಳು ಆಗ್ಬೇಕಂತ ತಿಳ್ಕೊಂಡು ಅವರು ಹೇಳ್ದಂಥವ್ರು. ಅಂತ ಒಬ್ಬ ಶಾಸಕರನ್ನ ನಾವು ನಾವೆಲ್ಲ ಇವತ್ತ ಪಡ್ಕೊಂಡಿದ್ದೇವೆ. ಅದಕ್ಕೆ ಬಂಧುಗಳೇ, ತಾವೆಲ್ಲ ಯಾವಾಗಲೂ ಕೂಡ ಅವರ ಬೆಂಬಲಕ್ಕಾಗಿ ನಾವು ನೀವೆಲ್ಲ ನಿಲ್ಲೋಣ. ಯಾಕಂತಂದ್ವಿ ಅದು ನಮಗೇನು ಏನು ಗೊತ್ತಿಲ್ಲ, ಆದ್ರೆ ಇವತ್ತ ಅವ್ರು ಹೊರಗಿಟ್ಕೊಂಡೇನೆ ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನ ಮಾಡೋದನ್ನ ನಾವು ಯಾವಾಗಲೂ ಬೆಂಬಲಿಸೋಣ. ಮತ್ತು ನೀವು ನಾವೆಲ್ಲ ಕೂಡಿ ಯಾವುದೇ ಸಂದರ್ಭದೊಳಗ ಅವ್ರ ಜೊತೆ ಇದ್ದು ಯಾವುದೇ ಹೋರಾಟದೊಳಗೆ ಪಾಲ್ಗೊಂಡು ಅವ್ರನ್ನ ಬೆಂಬಲಿಸೋಣ. ಯಾಕಂದ್ರೆ ಅವರು ನಮ್ಮ ಸಲುವಾಗಿಲ್ಲ ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನ ಬಹಳ ಮನಸ್ಸಿನ ಮೇಲೆ ತೆಗೆದುಕೊಂಡು ಮಾಡ್ತಾರ. ಅಂತ ಒಬ್ಬ ಕ- ನಾನು ಬಹಳಷ್ಟು ಜನ ನೋಡಿದೆ, ಕೇವಲ ಫೋನ್ನಲ್ಲಿ ಹೇಳ್ಬೋದು ಅಥವಾ ಕೆಲಸ ಕಾರ್ಯಗಳು ಅವು ಏನೂ ಆಗೋದಿಲ್ಲ. ಆದ್ರೆ ಇವರು ಸ್ವತಃ ಬಂದು ನಿಂತು ಇಂಥ ಕೆಲಸ ಕಾರ್ಯಗಳನ್ನ ಮಾಡೋವ್ರನ್ನ ನಾವು ಎಂದೂ ನೋಡಿದ್ದಿಲ್ಲ. ಅದಕ್ಕೆ ಅಂತ ಒಬ್ಬ ವ್ಯಕ್ತಿಗಳು ನಮ್ಗೆ ಸಿಕ್ಕಾರ, ಅವ್ರಿಗೆ ಯಾವಾಗಲೂ ನಾವು ಬೆಂಬಲಿಸೋಣ ಅಂತ ತಿಳ್ಕೊಂಡು ಹೇಳಿ.
ಫಲಾನುಭವಿಗಳಿಗೆ ಹಕ್ಕುಪತ್ರ ಮತ್ತು ಉಪನೋಂದಣಿಕಾಧಿಕಾರಿಗಳಿಂದ ಮೊದಲನೇದಾಗಿ ವೆಂಕಟಾಪುರ ವೆಂಕಟ.
ಗಳಿಗೆ ಮತ್ತೊಮ್ಮೆ ತಮ್ಮ ಮಾಹಿತಿಗಾಗಿ ಇದರಲ್ಲಿ ಮೂರು ದಾಖಲೆಗಳಿದಾವೆ. ಒಂದು ಹಕ್ಕುಪತ್ರ, ತಹಸೀಲ್ದಾರಿಂದ ಸೈನ್ ಆದಂತ ಹಕ್ಕುಪತ್ರ. ಎರಡನೇದು ತಾವೆಲ್ಲ ಸಬ್ ರಿಜಿಸ್ಟರ್ ಆಫೀಸಿಗೆ ಬಂದಿದ್ರಿ, ಅಲ್ಲಿ ಖರೀದಿ ಮಾಡಿ ಕೊಟ್ಟಿದ್ದೀವಿ ನಿಮಗೆ, ಖರೀದಿ ಪತ್ರ ಇದೆ. ಹಾಗೂ ಮೂರನೇದು ಗ್ರಾಮ ಪಂಚಾಯತಿಗಳಿಂದ ಪಡೆದಂತ ಈ ಸ್ವತ್ತು. ಸೊ ಇದು ಎಲ್ಲ ನಿಮ್ ಕಂಪ್ಲೀಟ್ ಎಲ್ಲಾ ದಾಖಲೆಗಳನ್ನ ಒಂದು ಕವರ್ನಾಗ ಹಾಕಿ ಕೊಡ್ತೀವಿ. ಒರಿಜಿನಲ್ ಡಾಕ್ಯುಮೆಂಟ್ಸ್ ಅದಾವ ಸಾಹೇಬ್ರು ನಿಮ್ಗೆ ಕೊಡ್ತಾ ಇರೋದು, ಅದನ್ನ ಕೇರ್ಫುಲ್ ಆಗಿ ಇಟ್ಕೊಂಡು ಪ್ರೊಟೆಕ್ಟ್ ಮಾಡ್ಕೊ. Thank you.
Belgaum ಅಧಿವೇಶನ ಇದ್ದಂಥ ಟೈಮಲ್ಲಿ ನಮ್ಮ ಇದೇ ನಮ್ಮ ಬ ಸುರ್ಗಾಡ್ ಸಿದ್ದರ ಕಾಲೋನಿ ವೆಂಕಟಾಪುರದಲ್ಲಿ ಅವ್ರಿದ್ದಂಥ ಸಮಸ್ಯೆ ಭಾಳ ವರ್ಷದಿಂದ, ಯಾಕಂದ್ರೆ ಇವತ್ತು ನಾನು ರಾಜಕೀಯ ಜೀವನದಲ್ಲಿ ಇಪ್ಪತ್ತಾರು ವರ್ಷದಿಂದ ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ ಎಲೆಕ್ಟ್ ಆಗಿದ್ದೆ. ಅವತ್ತಿನಿಂದ ನಿರಂತರವಾಗಿ ಈ ಸಮಸ್ಯೆಯನ್ನು ನಾವು ಎದುರಿಸಿದ್ವಿ. ಯಾಕಂದ್ರೆ ಸಹಜವಾಗಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಗೈರಾನ್ ಜಾಗದಲ್ಲಿ ಹಲವಾರು ಜಾಗಗಳಲ್ಲಿ ನಮ್ಮ ಬಡ ಜನ ಮನೆ ಕಟ್ಕೊಂಡಂತ ನಾವು ನೋಡಿದ್ವಿ. ಬಟ್ ಭಾಳ ವರ್ಷದಿಂದ ನಾವು ಸರ್ಕಾರ ಜೊತೆ ಫೈಟ್ ಹೋರಾಟ ಮಾಡಿದಾಗ ಕೂಡ ಯಾವತ್ತೂ ನಮಗೆ ಇದಕ್ಕೆ ಒಂದು ಅವ್ರಿಗೊಂದು ನ್ಯಾಯ ಕೊಡಿಸುವಂಥದ್ದು ಸಾಧ್ಯ ಆಗಿದ್ದಿಲ್ಲ. ಬಟ್ ಈ ಬಾರಿಗೆ ನಾವೆಲ್ಲರೂ ಕೂಡಿ ಹೋರಾಟ ಮಾಡಿ ಈ ಬಾರಿಗೆಲ್ಲ ಬಡ ಜನರಿಗೆ ಅವ್ರವ್ರು ಏನು ಮನೆ ಕಟ್ಕೊಂಡಾರ ಆ ಮನೆಗಳನ್ನು ಅವ್ರಿಗೆ ಬಿಟ್ಟು ಕೊಡ್ಬೇಕನ್ನುವಂಥದ್ದು ಏನು ನಾವು ಇವತ್ತು ಹಠ ತೊಟ್ಟಿದ್ವಿ. ಇವತ್ತು ಅದನ್ನು ನಾವು ಈಡೇರಿಸೋದಕ್ಕೆ ಭಾಳ ಸಂತೋಷ ಆಗೈತಿ. ಇವತ್ತೆಲ್ಲ ಅಷ್ಟ ಸಭೆ ನನ್ನ ಒಂದೇ ಕ್ಷೇತ್ರದಲ್ಲಿ ಏಳು ಸಾವಿರದ ಒಂಬೈನೂರ ನಲ್ವತ್ತೊಂದು ಮಂದಿಗೆ ಏಳು ಸಾವಿರದ ಒಂಬೈನೂರ ನಲ್ವತ್ತೊಂದು ಮಂದಿಗೆ ಇವತ್ತು ಆ ಇದ್ದಂಥ ಜಾಗವನ್ನು ಅವ್ರಿಗೆ ಹಸ್ತಾಂತರ ಮಾಡುವಂಥ ಕೆಲಸ ಇವತ್ತು ನಾವು ಮಾಡಾಕತ್ತೀವಿ. ಈ ಹಂತದಲ್ಲಿ ಇವತ್ತು ಹದಿನೈದು ಹದಿನೇಳು ನೂರ ಚಿಲ್ಲರ ಮಂದಿಗೆ ಒಂದನೇ ಹಂತದಲ್ಲಿ ಇವತ್ತು ಹದಿನೇಳು ನೂರ ಚಿಲ್ಲರ ಮಂದಿಗೆ ಇವತ್ತು ಹಕ್ಕುಪತ್ರ ವಿತರಣೆ ಮಾಡುವಂಥ ಕೆಲಸ ಇವತ್ತು ನಮ್ಮಿಂದ ಆಗೈತೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆ. ಉಳಿದ ಉಳಿದಂಥವ್ನು ಕೂಡ ಹಂತ ಹಂತವಾಗಿ ಹಂತ ಹಂತವಾಗಿ ಒಂದೊಂದು ಗ್ರಾಮಗಳನ್ನು ಮುಗಿಸ್ಕೊಂತ ಇವತ್ತು ನಾಲ್ಕು ಗ್ರಾಮಗಳಿಗೆ ಇವತ್ತು ನಾವು ಕೊಟ್ಟೆ. ಹೆಬ್ಬಳ್ಳಿ ಗ್ರಾಮ, ಆಮ್ಯಾಗ ವೆಂಕಟಾಪುರ ಹಾಗೂ ಕಲ್ಲೂರು, ಆಮ್ಯಾಗ ಮರೆವಾಡ, ಸಾಕಷ್ಟು ಗ್ರಾಮಗಳಿಗೆ ಇವತ್ತು ನಾವು ಕೊಡುವಂಥ ಕೆಲಸ ಪ್ರಾರಂಭ ಮಾಡಿದ್ವಿ. ಇವತ್ತು ಇದರ ಜೊತೆಗೆ ಏನು ಅಕ್ರಮ ಸಕ್ರಮ ಅಕ್ರಮ ಸಕ್ರಮ ಬಿಲ್ಡಿಂಗ್ ನಮ್ಮ ಶಹರದಲ್ಲಿ ಕಟ್ಟಿದಂಥ ಬಿಲ್ಡಿಂಗ್ಗಳು ಕೂಡ ಇವತ್ತು ಅವ್ನು ಸಕ್ರಮಗೊಳಿಸ್ಕೊಡುವಂಥ ಕೆಲಸ ಕೂಡ ನಾವು ಪ್ರಾರಂಭ ಮಾಡಿದ್ವಿ. ಅವ್ನು ಕೂಡ ನಾವು ಸಂಪೂರ್ಣವಾಗಿ ಸಕ್ರಮಗೊಳಿಸ್ಕೊಡುವಂಥ ಕೆಲಸ ಎರಡು ಏನು ಟ್ಯಾಕ್ಸ್ ಐತೆ ಅದ್ರ ಎರಡು ಪಟ್ಟ ಟ್ಯಾಕ್ಸನ್ನು ತುಂಬಿಕೊಂಡು ಇವತ್ತು ಅವ್ರನ್ನ ಸಕ್ರಮಗೊಳಿಸ್ಕೊಡುವಂಥ ಕೆಲಸ ಕೂಡ ನಾವು ಮಾಡಾಕತ್ತೀವಿ. ಇದರಿಂದ ಯಾಕಂದ್ರೆ ಆಲ್ರೆಡಿ ಅವ್ರು ಕಟ್ಕೊಂಡ್ಬಿಟ್ಟಾರ ಮನಿ, ಕಟ್ಟಿದ್ರಿಂದ ಎಷ್ಟೋ ಮಂದಿ ಟ್ಯಾಕ್ಸ್ ಕೂಡ ತುಂಬಂಗಿಲ್ಲ. ಇದರಿಂದ ನಮ್ಮ ಡೆವಲಪ್ಮೆಂಟಿಗೆ ಕೂಡ ಶಹರದಲ್ಲಿ ಕೊರತೆ ಆಗ್ತೈತಿ. ಯಾಕಂದ್ರೆ ಅವ್ರ ಮೂಲಭೂತ ಸೌಕರ್ಯಗಳನ್ನು ಕೊಡೋದು ಕೂಡ ನಾವು ಕೊಡಲೇಬೇಕಾಗತ್ತೆ. ಅಂಥ ವ್ಯವಸ್ಥೆ ಇದ್ದಂಥ ಟೈಮಲ್ಲಿ ಹೊಸ ಅಕ್ರಮ ಸಕ್ರಮ ಯಾವ ಆಗುವಂಥದ್ದು ನಾವು ಕಂ ಸಂಪೂರ್ಣವಾಗಿ ತಡೆಗಟ್ಟುವಂಥ ಕೆಲಸ ಕೂಡ ಮಾಡಕ್ಕೆ ನಾವು ಪ್ರಾಮಾಣಿಕವಾದಂಥ ಪ್ರಯತ್ನ ಪ್ರಾರಂಭ ಮಾಡಿದ್ವಿ. ಇದ್ರ ಜೊತೆಗೆ ಹಳೆ ಆದಂಥವು ಯಾರು ಅದಾವು ಇಲ್ಲಿ ಇದುವರೆಗೂ ಈ ವರ್ಷದವರೆಗೆ ಆದಂಥವನ್ನ ಸಂಪೂರ್ಣವಾಗಿ ಸಕ್ರಮಗೊಳಿಸ್ಕೊಳ್ಳುವಂಥ ಕೆಲಸ ನಾವು ಮಾಡಿಕೊಡ್ತೇವೆ ಅನ್ನುವಂಥದ್ದು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಯಾಕಂದ್ರೆ ಇನ್ನೂ ಹಲವಾರು ಯೋಜನೆಗಳು ಈ ಬಾರಿಗೆ ನಾ ಅಧಿಕಾರಕ್ಕೆ ಬಂದ ನಂತರ ಮೂರ್ನಾಲ್ಕು ನಮ್ಮ ಯೋಜನೆಗಳಂತೂ ಸಂಪೂರ್ಣ, ಯಾಕಂದ್ರೆ ಇಷ್ಟು ವರ್ಷ ನಾವು ಬೆಳೆ ಇತ್ತು ಬೆಳೆ ಇತ್ತು ಅಂದ್ರೆ ಹೊಲದಲ್ಲಿ ನಾವು ಯಾವುದೂ ಬೆಳೆ ಇದ್ದಂಥ ಟೈಮಲ್ಲಿ ನಾವು ಸರ್ವೆ ಮಾಡಕ್ಕೆ ಹೋಗ್ಬೇಕಿತ್ತಂದ್ರೆ ಮೊದಲೆಲ್ಲ ನಮಗೆ ಸರ್ವೆ ಸಿಸ್ಟಮ್ ಇರಲಿಲ್ಲ. ಇವತ್ತು ನಾವು ಡ್ರೋನ್ ಸರ್ವೆ ಮಾಡುವಂಥದ್ದನ್ನು ಕೂಡ ಡ್ರೋನ್ ಸರ್ವೆ ಕೂಡ ಈ ಸಲ ನಾವು ನಾನೇ ಹೋದ ಬಾರಿಗೆ ಅಧಿವೇಶನದಲ್ಲಿ ಅದನ್ನು ಕ್ವಶನ್ ಹಾಕಿ ತಂದ ನಂತರ ಸಂಪೂರ್ಣವಾಗಿ ಫಸ್ಟ್ ಪ್ರಥಮ ಇಡೀ ರಾಜ್ಯದಲ್ಲೇ ಬಂದಂಥ ನಮ್ಮ ಧಾರವಾಡ ತಾಲೂಕಿಗೆ ಅನ್ನುವಂಥದ್ದು ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ. ನಂತರ ಎಲ್ಲ ಡಿಸ್ಟಿಕ್ಕಿಗೂ ಕೂಡ ಕೊಟ್ಕೊಂತ ಹೋಗುವಂಥ ವ್ಯವಸ್ಥೆ ಆಯ್ತು. ಇದ್ರ ಜೊತೆಗೆ ನಮ್ಮ ಮುರಾರ್ಜಿ ಶಾಲೆಗಳು, ಮುರಾರ್ಜಿ ಶಾಲೆಗಳನ್ನ ಇಷ್ಟು ವರ್ಷ ರಾಜ್ಯ ಮಟ್ಟದಲ್ಲಿ ಸೆಲೆಕ್ಷನ್ ಆಕಿತ್ತು. ಮುರಾರ್ಜಿ ಶಾಲೆ ರಾಜ್ಯ ಮಟ್ಟದಲ್ಲಿ ಸೆಲೆಕ್ಷನ್ ಆತಂದ್ರೆ ರಾಜ್ಯ ಮಟ್ಟ ಸೆಲೆಕ್ಷನ್ ಆದಂಥ ಟೈಮಲ್ಲಿ ಅವಾಗ ಏನು ಮಾಡ್ತಿದ್ರು, ಸ್ಟೇಟ್ ಲೆವೆಲಿಂದ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡಿ ಸ್ಟೇಟ್ ಲೆವೆಲಿಂದ ಸೆಲೆಕ್ಷನ್ ಹಾಕಿದ್ದು. ಬಟ್ ಈ ಬಾರಿಗೆ ನಾವು ಅದನ್ನ ತಾಲೂ ನಾನು ತಾಲೂಕಿಗೆ ಫಸ್ಟ್ ಪ ಆದ್ಯತೆ, ಯಾಕಂದ್ರೆ ನಾವು ಅಷ್ಟೆಲ್ಲ ಶ್ರಮ ಪಟ್ಟು ಶಾಲೆ ಕಟ್ಟಿಸಿದವ್ರು, ನಾವು ಜಾಗ ಕೊಟ್ಟು ಶಾಲೆ ಕಟ್ಟಿಸಿ ನಮ್ಮ ಭಾಗದ ಮಕ್ಕಳಿಗೆ ಅನುಕೂಲ ಅಂತೇಳಿ ನಾವು ಶಾಲೆಗಳನ್ನ ಕಟ್ಟಿಸಿದ್ವಿ. ನನ್ನ ಕ್ಷೇತ್ರದಲ್ಲಿ ಆರು ಮೊರಾರ್ಜಿ ಶಾಲೆಗಳು ನಾನೇ ಕಟ್ಟಿಸಿದಂಥದ್ದು ನನ್ನ ಹೆಮ್ಮೆ ವಿಚಾರ. ಯಾಕಂದ್ರೆ ಇವತ್ತು ಆರು ಶಾಲೆಗಳಲ್ಲಿ ಕೂಡ ನಾ ಹೆಬ್ಬಳ್ಳಿ ಅಂತ ದೊಡ್ಡ ಗ್ರಾಮ, ಹೆಬ್ಬಳ್ಳಿ ಅಂತ ದೊಡ್ಡ ಗ್ರಾಮದಲ್ಲಿ ನಾ ಲಾಸ್ಟ್ ಇಯರ್ ನಾ ಕೇಳಿದಂಥ ಟೈಮ್ನಾಗ ನಾವು ಯಾರೋ ಒಂದು ನಾ ಭಾಳ ಬಡೋದೇನ್ರಿ ಮನ್ಯಾಗ ಅವ್ನ ಅವ್ನ ಹೆಂಡತಿನೂ ಅವ್ನ ಮಿಸ್ಸಸ್ಸು ತೀರ್ಕೊಂಡಿದ್ಲು, ಮಕ್ಕಳನ್ನ ಸಾಕು ಭಾಳ ಕಷ್ಟ ಆಗುತ್ತೆ, ಅನಾಥ ಸ್ವಲ್ಪ ದೊಡ್ಡ ಮಟ್ಟ ನಾ ಮೊರಾರ್ಜಿ ಶಾಲೆಗೆ ಇರ್ತೀನಿ ಅಂದ್ರೆ ಒಂದು ತಂದೆ ತಾಯಿ ಇಲ್ಲದಂಥ ಮಗು ಕೊಡ್ಸಕ್ಕೆ ನಾನು ಸಾಕಷ್ಟು ಫೈಟ್ ಮಾಡಿದೆ, ಬಟ್ ಅವತ್ತು ಆಗಲಿಲ್ಲ. ನಾ ಇದನ್ನು ಸರ್ಕಾರ ಮಟ್ಟದಾಗ ಹೋಗಿ ಹೋರಾಟ ಮಾಡಿ ಎಪ್ಪತ್ತೈದು ಪರ್ಸೆಂಟ್ ಯಾವ ಕ್ಷೇತ್ರ ಇರ್ತದೆ ಆ ಕ್ಷೇತ್ರದ ಮಕ್ಕಳಿಗೆ ಎಪ್ಪತ್ತೈದು ಪರ್ಸೆಂಟ್ ಕೊಡಬೇಕು, ಉಳಿದಂಥ ಇಪ್ಪತ್ತೈದು ಪರ್ಸೆಂಟ್ ಹೊರಗಿನವ್ರಿಗೆ ಆಯ್ಕೆ ಮಾಡ್ಬೇಕು ಅನ್ನುವಂಥದ್ದು ಹೋದ ಸಲ ನಾ ಕಾಯ್ದೆನೇ ಮಾಡಿಸಿದ್ದೆ. ಅದನ್ನು ಕಾಯ್ದೆ ತಿದ್ದುಪಡಿ ಮಾಡಿಸಿ ಈ ವರ್ಷದಿಂದ ಆ ಕಾಯ್ದೆ ತಿದ್ದುಪಡಿ ಜಾರಿಯಾಗಿ ಈ ವರ್ಷದಿಂದ ನಮ್ಮ ನಮ್ಮ ಮಕ್ಕಳಿಗೆ ಯಾವ ನಮ್ಮ ಕ್ಷೇತ್ರದ ಮಕ್ಕಳಿಗೆ ಎಪ್ಪತ್ತೈದು ಪರ್ಸೆಂಟ್ ನಮ್ಮ ಮಕ್ಕಳಿಗೆ ಸಿಗುವಂಥದ್ದು ಇವತ್ತು ನಮಗೆ ಭಾಳ ಹೆಮ್ಮೆ ತರುವಂಥ ವಿಚಾರ. ಹಾಸ್ಟೆಲ್ ಕೂಡ ಹಂಗಾಗಿತ್ತು, ಯಾಕಂದ್ರೆ ಧಾರವಾಡ ಡಿಸ್ಟಿಕ್ ಅದು ಎಜುಕೇಷನ್ ಹಬ್ ಇದು ಇದ್ದಂಥದ್ದು. ಯಾಕಂದ್ರೆ ಧಾರವಾಡ ಜಿಲ್ಲೆಯಲ್ಲಿ ಬ್ಯಾ ಹಲವಾರು ಜಿಲ್ಲೆಗಳಿಂದ ಇಲ್ಲಿ ವಿದ್ಯಾರ್ಥಿಗಳು ಬರ್ತಾರೆ, ಅವರು ಬಡವರು ಇರಲ್ಲ ಅಂತ ನಾ ಹೇಳಂಗಿಲ್ಲ. ಯಾಕಂದ್ರೆ ನಮ್ಮ ಭಾಗದಲ್ಲಿ ಕೂಡ ಇವತ್ತು ಸಾಕಷ್ಟು ಬಡ ವಿದ್ಯಾರ್ಥಿಗಳು ಡಿಗ್ರಿಗೆ ಬಂದಾರ, ಸಾಕಷ್ಟು ವಿದ್ಯಾರ್ಥಿಗಳು ಟೆಕ್ನಿಕಲ್ ಕೋರ್ಸಸ್ ಬಂದಾರ. ಬಟ್ ಅವ್ರಿಗೆಲ್ಲ ಹಾಸ್ಟೆಲ್ಗಳು ಫೆಸಿಲಿಟಿ ನಾವು ಕೊಡೋಕೆ ನಮ್ಗೆ ಸಾಧ್ಯನೇ ಆಗ್ತಿದ್ದಿಲ್ಲ. ನಾವು ಲೋಕಲ್ನಾಗ ಇಲೆಕ್ಟ್ ಆಗಿ ನಮ್ಮನ್ನೆಲ್ಲ ಜನ ನಮ್ಮನ್ನ ಆರಿಸಿ ತಂದು ನಮ್ಮ ಭಾಗದ ಮಕ್ಕಳನ್ನ ನ್ಯಾಯ ನ್ಯಾಯ ಕೊಡಿಸುವಂಥ ಕೆಲಸ ನಮ್ಮ ಕಡೆ ಹಾಕಿಲ್ಲ. ಅದನ್ನು ಕೂಡ ಈ ಬಾರಿಗೆ ನಾ ಸೇಮ್ ಸಿಸ್ಟಮ್ ಮಾಡಿದ್ದೀನಿ. ಎಪ್ಪತ್ತೈದು ಪರ್ಸೆಂಟ್ ನಮ್ಮ ಮಕ್ಕಳಿಗೆ ಕೊಡಬೇಕು, ಇಪ್ಪತ್ತೈದು ಪರ್ಸೆಂಟ್ ಹೊರಗಿನವ್ರು ಕೊಡ್ರಿ. ಇದು ಕೂಡ ನಮ್ಮ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುವಂಥ ವ್ಯವಸ್ಥೆ ಈ ಬಾರಿಗೆ ನಾವು ಮಾಡಿಕೊಟ್ಟೆವು. ಆಮೇಲೆ ನೆಕ್ಸ್ಟ್ ಇದ್ರ ಜೊತೆಗೆ ಈ ಬಾರಿಗೆ ಇನ್ನೂ ಒಂದು ಹೆಮ್ಮೆ ವಿಚಾರ ಅಂದ್ರೆ ನಮ್ಮ ಹುಬ್ಳಿದವರ ಕಾರ್ಪೊರೇಷನ್, ನಾವು ಕಾರ್ಪೊರೇಷನ್ ಹೋದ ನಮ್ಮ ಅಸೆಂಬ್ಲಿ ಸೆಷನ್ನಲ್ಲಿ ಅಧಿವೇಶನದಲ್ಲಿ ಅನೌನ್ಸ್ ಕೂಡ ನಾವು ಮಾಡಿಸಿದೆ. ಬಟ್ ಅದು ಗವರ್ನರ್ ಹತ್ರ ಹೋಗೈತಿ. ಮಾನ್ಯ ಬಿ ಜೆ ಪಿ ನಮ್ಮ ಭಾಗದ ಹಿರಿಯ ಮುಖಂಡರುಗಳು ಅದನ್ನ ಗವರ್ನರ್ ಹೇಳಿ ಅದನ್ನ ಬಂದಿಡಿಸುವಂಥ ವ್ಯವಸ್ಥೆ ಮಾಡ್ಯಾರ. ಇದು ಬಾ ನೋವಿನ ಸಂಗತಿ ನಮಗೆ. ಈ ಭಾಗದ ಸಂಸದರು ಗವರ್ನರ್ ಅವರ ಪ್ರೆಷರ್ ಹಾಕಿ ಅದನ್ನ ಸ್ಟಾಪ್ ಇಡಿಸಿದಾರೆ. ಎರಡು ಎರಡೂವರೆ ತಿಂಗಳಾದ ಗವರ್ನರ್ ಹತ್ರ ಹೋಗಿ ಇವತ್ತಿಗೂ ಅದನ್ನ ಎರಡೂವರೆ ಮೂರು ತಿಂಗಳಾಗಿ ಬಂತು, ಇವತ್ತಿಗೂ ಅದನ್ನ ನಮ್ಗೆ ಇಂಪ್ಲಿಮೆಂಟ್ ಮಾಡಕ್ಕೆ ರೆಡಿ ಇಲ್ಲ.
ಸಹಿ ಮಾಡಿಲ್ಲ ಸರ್ ಗವರ್ನರ್.
ಗವರ್ನರ್ ಸಹಿ ಮಾಡಿಲ್ಲ. ಗವರ್ನರ್ ಸಹಿ ಮಾಡಿ ನಮ್ಗೆ ನಿನ್ನೆನೂ ನಾ ಮೊನ್ನೆ ಬೆಂಗಳೂರಲ್ಲಿ ನಮ್ಮ ಯು ಡಿ ಸೆಕ್ರೆಟರಿ ಅವ್ರ ಕಡೆ ಹೋಗಿ ಕೇಳಿದಾಗ ಗವರ್ನರ್ ಆಫೀಸಿಂದ ನಮ್ಗೆ ಏನು ಮೂವ್ಮೆಂಟ್ ಆಗ್ತಾ ಇಲ್ಲ, ನಮ್ಗೆ ಏನಂತೂ ಗುರುತಾಗ್ತಾ ಇಲ್ಲ, ನಮಗೆ ಬರ್ತಾ ಇಲ್ಲ ಅನ್ನುವಂಥ ಮಾತು ನಂಗೆ ಮಾಹಿತಿ ಬಂದೈತಿ. ಇದು ಆಗ್ಬಾರ್ದು, ಯಾಕಂದ್ರೆ ನಮ್ಮ ಭಾಗ ಕೂಡ ಅಭಿವೃದ್ಧಿ ಆಗ್ಬೇಕೈತಿ. ಧಾರವಾಡ ಶಹರದಲ್ಲಿ ಇದ್ದಂಥ ಸಮಸ್ಯೆ ಏನಿದೆ ಅಂದ್ರೆ, ಧಾರವಾಡ ಶಹರದಲ್ಲಿ ಮೊದಲ ವ್ಯಾಪ್ತಿ ಇದ್ದಂಥದ್ದು ಎಕ್ಸಾಂಪಲ್ ನೀವು ನೋಡ್ರಿ. ಈಗ ಮುರುಘಾ ಮಠ, ಮುರುಘಾ ಮಠನ ಎಂಡ್, ಮುರುಘಾ ಮಠದ ನಂತರ ಮುಂದೇನು ಹೊಸವೆಲ್ಲ ಏರಿಯಾ ಡೆವಲಪ್ ಆಗ್ಯಾವು, ಎಲ್ಲವೂ ಕೌಲ್ಗಿರಿ ಪಂಚಾಯತಿ ಒಳಗದಾವು.
ಕೌಲ್ಗರಿ ಪಂಚಾಯತಿ. ಆಮೇಲೆ ಏನು ನಮ್ಮ ಹಾಂ ಕೌಲ್ಗರಿ ಪಂಚಾಯತಿ ಆಗದವು. ನೆಕ್ಸ್ಟ್ ಇದನ್ನ ಬಿಟ್ರೆ ಇಲ್ಲೇ ನೀವು agriculture college agriculture college campus opposite ಏನಿದೆ ಎಲ್ಲ ಚಿಕ್ಕ ಮಲ್ಲಿಗೋಡದಾಗ ಅದಾವ. ಈ ಸಾಧನವ್ರ ಲೇಔಟಿಂದ ಹಿಡ್ಕೊಂಡು ಕೆಳಗೆ ಅವೆಲ್ಲ ಕುಮಾರೇಶ್ವರ ನಗರ, ಹೊಸ ಹೊಸ ಏನು ನಗರಗಳಾಗ್ಯಾವ ಎಲ್ಲನೂ ಕಂಪ್ ಸಂಪೂರ್ಣವಾಗಿ ಎಲ್ಲ ಚಿಕ್ಕ ಮಲ್ಲಿಗೋಡ ಪಂಚಾಯತಿ ಅದಾವ. ಈ ಪಂಚಾಯತಿಯವ್ರು ಇಂಥ ಏನೇನು ಡೆವಲಪ್ ಮಾಡಕ್ಕೆ ಅಸಾಧ್ಯ ಅವ್ರ ಕಡೆಯಿಂದ. ಪಂಚಾಯತಿಗೆ ರೆವೆನ್ಯೂನೂ ಜನರೇಟ್ ಆಗಂಗಿಲ್ಲ, ಪಂಚಾಯತಿ ಅವ್ರಿಂದ ಕೊಡೋಕ್ಕೂ ಸಾಧ್ಯ, ಡೆವಲಪ್ಮೆಂಟ್ ಆಗಕ್ಕೂ ಸಾಧ್ಯ ಇಲ್ಲ. ಅಲ್ಲಿ ವಾಟರ್ ಫೆಸಿಲಿಟಿ ಕೊಡೋಕೆ ಸಾಧ್ಯ ಆಗಂಗಿಲ್ಲ. ಇನ್ನು ಇವತ್ತಿಗೂ ಬೋರ್ವೆಲ್ ಮ್ಯಾಗ ಅಲ್ಲಿ ರನ್ ಮಾಡುವಂಥ ವ್ಯವಸ್ಥೆ ಐತಿ. ದೊಡ್ಡ ದೊಡ್ಡ ಸಾಕಷ್ಟು ಡೆವಲಪ್ಡ್ ಏರಿಯಾ ಐತೆ ಅದು. ಆದರೂ ಹೋದ ಬಾರಿಗೆ ನಾ ಸಂಪೂರ್ಣ ರಸ್ತೆಗಳನ್ನ ಅಲ್ಲಿ ಮಾಡಿಕೊಟ್ಟೆ, ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಆದ್ರೆ ಇವು ನರೇಂದ್ರ ಕಡೆ ಈ ಕಡೆ ಸಾಕಷ್ಟು ಬೆಳೆ ಆಗತೈತಿ. ಆಮ್ಯಾಗ ಇಂಡಸ್ಟ್ರಿ ಏರಿಯಾ, ಯಾಕಂದ್ರೆ ಈಗಾಗಲೇ ನಾವು ಹಳೆ ಇಂಡಸ್ಟ್ರಿ ಏರಿಯಾ ತೊಗೊಂಡ್ರೆ ಸಾಕಷ್ಟು ವ್ಯಾಪ್ತಿಯಲ್ಲಿರೋ ದೊಡ್ಡ ಏರಿಯಾದಲ್ಲಿ ಇರುವಂಥದ್ದು ನಮ್ಮ ಇಂಡಸ್ಟ್ರಿ ಏರಿಯಾ ಇದೆ. ಆದ್ರೆ ಈಗ ಹೊಸದಾಗಿ ಏನು ಇಂಡಸ್ಟ್ರಿ ಹಬ್ ಬಂದಿದೆ ನಮ್ಮ ಧಾರವಾಡಕ್ಕೆ, ಈ ವ್ಯವಸ್ಥೆ ಏನೈತಿ ಆರು ಸಾವಿರದ ಆರು ಸಾವಿರದ ಚಿಲ್ಲರೆ ಎಕರೆ, ಸಿಕ್ಸ್ ತೌಸಂಡ್ ಆಡ್ ಏಕರ್ಸ್ ನಾವು ಈಗ ಅಕ್ವಿಷನ್ ಆಗೈತಿ. ಆರು ಸಾವಿರ ಎಕರೆ ನಮ್ಮಲ್ಲಿ ಅಕ್ವಿಷನ್ ಆಗೈತಿ. ಯಾಕಂದ್ರೆ ಇಂಡಸ್ಟ್ರಿ ಡೆವಲಪ್ ಆತಂದ್ರೆ ಆಟೋಮೆಟಿಕ್ಲಿ ಅದು ಅಷ್ಟು ನಮ್ಮ ಭಾಳ ದೊಡ್ಡ ಇಂಡಸ್ಟ್ರಿ ಹಬ್ ಆಗುತ್ತೆ. ಆಮೇಲೆ ಪಾಪ್ಯುಲೇಷನ್ ವೈಸು ನಾವು ಫ್ಯೂಚರ್ನಾಗ ಥಿಂಕ್ ಮಾಡಿದ್ರೆ ಪಾಪ್ಯುಲೇಷನ್ದಾಗ ನಾವು ತೊಗೊಂಡಂಥ ಟೈಮಲ್ಲಿ ನೀನು ಭವಿಷ್ಯದಲ್ಲಿ ಧಾರವಾಡ ಧಾರವಾಡ ಭಾಳ ದೊಡ್ಡ ಪ್ರಮಾಣದ ಜನಸಂಖ್ಯೆನ ಬೆಳೆಯುವ ಬೆಳೆಯುವಂಥ ಸಾಧ್ಯತೆ ಸಾಕಷ್ಟು ಅದಾವ. ಈ ವಿಚಾರ ನಾವು ಇಟ್ಕೊಂಡು, ಯಾಕಂದ್ರೆ ಧಾರವಾಡ ನಮ್ಗೆ ಸಪ್ರೇಟ್ ಮಾಡಿಕೊಟ್ರೆ ಟೋಟಲಿ ಇಂಡಸ್ಟ್ರಿ ಏರಿಯಾ ಏನೈತೆ ನಮ್ದು ಕಂಪ್ಲೀಟ್ ಅದನ್ನ ನಮ್ಮ ಕಾರ್ಪೊರೇಷನ್ ತರ್ತೀವಿ. ಇವಾಗ ಅಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ಪ್ರಾಬ್ಲಮ್ ಹೆಂಗಾಗೈತೆ ಅಂದ್ರೆ, ಇವು ಗ್ರಾಮ ಪ ಗ್ರಾಮ ಪಂಚಾಯತಿಗಳಿಗೆ ನಮ್ಗೆ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ಬೇಕು. ಬೇಲೂರು ಗ್ರಾಮ ಪಂಚಾಯತಿ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಾರೆ, ಕೆಲವು ಭಾಗದಲ್ಲಿ ಕೋಟೂರು ಪಂಚಾಯತ್ ಅವ್ರ ಕೈ ಗ್ರಾಮ ಪಂಚಾಯತಿ ಪಿ ಡಿ ಒಸ್ಗಾಗಲಿ ನಮ್ಮ ಅಧ್ಯಕ್ಷರುಗಳು ಅವ್ರ ಕನ್ನಡ ಆಗಲಿ ಇಂಡಸ್ಟ್ರಿಲಿಸ್ಟ್ಗಳು. ಅದಕ್ಕಿಂತ ಮುಖ್ಯವಾಗಿ ಲ್ಯಾಂಗ್ವೇಜ್ ಪ್ರಾಬ್ಲಮ್. ಅವ್ರೆಲ್ಲ ಎಷ್ಟೋ ಮಂದಿ ಇಂಡಸ್ಟ್ರಿ ಮ್ಯಾನೇಜ್ ಮಾಡುವಂಥವ್ರಾಗಲಿ ಓನರ್ಸ್ ಆಗಲಿ ನಮ್ಮ Karnataka ದವ್ರಿಲ್ಲ, ಔಟ್ ಆಫ್ ಸ್ಟೇಟಿಂದ ಬಂದಾರ. ಅವ್ರಿಗೆ ಇವ್ರಿಗೆ ಸೆಟ್ ಸೆಟ್ ಆಗಂಗಿಲ್ಲ. ಹಾಗಾಗಿ ಟ್ಯಾಕ್ಸ್ ಕಲೆಕ್ಷನ್ನೇ ಇಲ್ಲ ಅಲ್ಲಿ. ಅತ್ಯಂತ ಕನಿಷ್ಠ ಟ್ಯಾಕ್ಸ್ ಕಲೆಕ್ಷನ್ ಆಗುವಂಥದನ್ನ ನಾವು ನೋಡಕತ್ತೀವಿ. ಅದನ್ನು ಕೂಡ ನಾವು ಕಲೆಕ್ಷನ್ ಮಾಡೋದು ಭಾಳ ಅವಶ್ಯಕತೆ ಐತಿ. ಅದಕ್ಕೆ ಒಂದು ಸಿಸ್ಟಮ್ ಅಂತ ಒಂದು ನಾವು ಕ್ರಿಯೇಟ್ ಮಾಡ್ಬೇಕಾಯ್ತಿ. ಸಿಸ್ಟಮ್ ಕ್ರಿಯೇಟ್ ಆತಂದ್ರೆ ಆಟೋಮೆಟಿಕ್ಲಿ ನಾವಾಗ ನಮ್ಮ ಫೈನಾನ್ಷಿಯಲ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ, ಅವಾಗ ನಮ್ಮ ಧಾರವಾಡ ಅಭಿವೃದ್ಧಿಗೂ ಸಾಧ್ಯ ಆಗುತ್ತೆ. ಜೊತೆಗೆ ಅಧಿಕಾರಿಗಳು ಕೂಡ, ಈಗ ಎಕ್ಸಾಂಪಲ್ ನಾವು ತೊಗೊಂಡ್ರೆ ಕಾರ್ಪೊರೇಷನ್ ಕಮಿಷನರ್ ಕಮಿಷನರ್ ಯಾವತ್ತು ವಾರದಾಗ ಒಂದು ದಿವಸ ಧಾರವಾಡಕ್ಕೆ ಬರ್ತಾರೆ. ಅದು ಎಷ್ಟು ಟೈಮ್ ತೆಗಿತಾರೋ ನಮಗೆ ಇಲ್ಲ. ವೀಕ್ಲಿ ಒನ್ ಡೇ, ಮಂಗಳವಾರ ಒಂದು ದಿವಸ ಮಾತ್ರ ಧಾರವಾಡ ಕಮಿಷನರ್ ಬರ್ತಾರೆ, ಕಾರ್ಪೊರೇಷನ್ ಕಮಿಷನರ್. ಉಳಿದಂಥದಿಂದ ಅಲ್ಲಿ ಏನೋ ನಮ್ಮ ಧಾರವಾಡದವ್ರು ಯಾವುದೇ ಕೆಲಸ ಇದ್ರು ನಾವು ಹುಬ್ಳಿಗೆ ಹೋಗ್ಬೇಕಾಗತ್ತೆ. ನಮ್ದೆಲ್ಲ ವ್ಯವಸ್ಥೆ ಇದೆ. ಇನ್ನೇನು ಬೇಕಾದಂಥ ಕೆಲವು ಆಫೀಸ್ಗಳು ಬೇಕಾಗ್ಬೋದು, ಆಮೇಲೆ ಸ್ಟಾಫ್ ಇನ್ಕ್ರೀಸ್ ಮಾಡುವಂಥದ್ದಾಗಲಿ ನಮ್ಮ ಸ್ಟಾ ಸ್ಟಾಫ್ ಅಲೋಕೇಟ್ ಮಾಡುವಂಥದ್ದು ಕೂಡ ಆದರೆ ನಮಗೆ ಭಾಳ ಸೂಕ್ತ ಆಕೈತಿ. ಹಾಗಾಗಿ ನಾವು ಧಾರವಾಡ ಕಾರ್ಪೊರೇಷನ್ ಕೂಡ ಸಂಪೂರ್ಣವಾಗಿ ನಮ್ಗೆ ಡಿವೈಡ್ ಮಾಡ್ಬೇಕು ಅನ್ನುವಂಥದ್ದು ನಮ್ಮ ಏನು ಕೂಗೈತಿ. ಇದಕ್ಕೆ ತಕ್ಷಣ ಇದಕ್ಕೆ ಯಾರು ಅಡ್ಡಿಪಡಿಸಬಾರ್ದು. ಇಂಥವಕ್ಕೆಲ್ಲ ಮಾಡುವಂಥದ್ದು ಕೂಡ ಇದು ನಮ್ಮ ದುರಂತ, ನಮ್ಮ ಭಾಗದ ದುರಂತ ಅಂತ ಕೂಡ ಹೇಳಕ್ಕೆ ಇಷ್ಟಪಡ್ತೇನೆ. ನಮ್ಮ ಭಾಗದ ದುರಂತ ಇಂಥ
ಎಲ್ಲ ಅರ್ಹತೆ ಎಲ್ಲ ಅರ್ಹತೆ ಇದ್ದರೂ ಅವ್ರು ಯಾಕೆ ತಡೆ ಹಿಡಿದು ಕಾರಣ ಏನಿರ್ಬೋದು ಸರ್ ನಿಮ್ಮ ಪ್ರಕಾರ?
I know ಅಲ್ಲ, ಇದನ್ನ ಮಾಡಬಾರ್ದು ಅಂತ ಹೇಳಕತ್ತೀನಿ. ಇದು ವ್ಯವಸ್ಥೆ ಅಲ್ಲ. ನಮ್ಮ ಭಾಗ ಅಭಿವೃದ್ಧಿ ಆಗ್ಬೇಕು, ನಮ್ಮ ಭಾಗದಲ್ಲಿರುವಂಥ ಜನರಿಗೆ ಕೂಡ ಎಲ್ಲ ಕೆಲಸಗಳು ಸುಗಮ ಆಗ್ಬೇಕು. ಯಾಕಂದ್ರೆ ಒಬ್ಬ ಮನಿ ಕಟ್ಟಿದ ಸಾಮಾನ್ಯ ಒಬ್ಬ ಯಾವನ ಮನಿ ಕಟ್ಟಿದ್ರು ಕೂಡ ಕಾರ್ಪೊರೇಷನ್ ಆಗಿಂದ ಆ ಸಿ ಸಿ ತಗೊಳ್ಳೋದಕ್ಕಾಗ್ಲಿ ಅಥವಾ ಅವ್ರಿಗೆ ಕಾರ್ಪೊರೇಷನ್ ಏನೋ ಒಂದು ವ್ಯವಸ್ಥೆ, ಒಂದು ಪ್ಲಾನ್ ಸ್ಯಾಂಕ್ಷನ್ಕ್ಕಾಗ್ಲಿ ಅಲ್ಲದಲ್ಲದಲ್ಲ ಸಾಯ್ತಾರೆ ನಮ್ಮ ಜನ. ಅಂಥವ್ ಬಂದು ಕುಂದಿರ್ತಾರ, ಸರ್ ಅನ್ನಾರ ನಾನು ಪ್ಲಾನ್ ಅಪ್ರೂವಲ್ ಮಾಡಿಕೊಡಲ್ರು, ಸಿ ಸಿ ಕೊಡವಲ್ರು. ಆಮೇಲೆ ದರ್ವಂದಕ್ಕೂ ಹುಬ್ಬಳ್ಳಿಗೆ ಹೋಗಿ ಕುಂದಿರುವಂಥ ವ್ಯವಸ್ಥೆ ಐತಿ. ಅಧಿಕಾರಿಗಳು ಕಂಟ್ರೋಲ್ ಆಗಿಲ್ಲ, ಒಬ್ಬ ಕಮಿಷನರ್ ಹ್ಯಾಂಡಲ್ ಮಾಡಕ್ ಆಗತ್ತಿಲ್ಲ ನಮ್ಮ ಹತ್ರ. ನಾವು ನೋಡಕತ್ತೀವಿ, ಯಾಕೆ ಕಾರ್ಪೊರೇಟರ್ಗಳು ಒಂದು ಒಂದ್ ಕಡೆಯಿಂದ ಕಾಡ್ತಿರ್ತಾರ, ನಮ್ಮ ರಾಜಕಾರಣಿಗಳು ಒಂಥರ ಕಾಡ್ತಾ ಇರ್ತಾರೆ. ಇದೆಲ್ಲ ವ್ಯವಸ್ಥೆ ಬಂದ್ ಆಗ್ಬೇಕು ಅನ್ನೋಂತಂದ್ರೆ ನಮ್ ಡಿವೈಡ್ ಆತಂದ್ರೆ ಟೋಟ್ಲಿ ಆಡಳಿತಾತ್ಮಕವಾಗಿ ನಾವು ನಮ್ಮ ಕಂಟ್ರೋಲ್ ಇರುತ್ತೆ. ಕಂಟ್ರೋಲ್ ಇತ್ತಂದ್ರೆ ಅವಾಗ ನಾವು ಕೆಲಸ ಮಾಡೋಕೆ ಕೂಡ ಸುಗಮ ಆಗೋದು ನನ್ನ ನಮ್ಮ ನನ್ನ ಅಪೇಕ್ಷೆ. ನಮ್ಮ ಕೌಲ್ಗೇರಿ ಮೇಗಿಂದ ಅಪ್ ಟು ಹೋಗಿ ಸೀದಾ ಹೋಗಿ ಹುಬ್ಳಿ ಇದಕ್ಕೆ ಕೂಡಿಸುವಂಥ ರಿಂಗ್ ರೋಡ್ ಏನಿಲ್ಲ, ಅದು ಪ್ರಪೋಸ್ ಐತಿ. ಇದನ್ನ ಯಾಕಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಇದು ಮಾಡ್ಬೇಕಾಗತ್ತೆ. ನಮ್ಮ ಸ್ಟೇಟ್ ಗೌರ್ಮೆಂಟ್ ಅಂತ ಏನಿದ್ರು ಕೂಡ ನಾವು ಅದನ್ನ ನಿಂತು ನಾವು ಸಹಕಾರ ಮಾಡಿಕೊಡ್ತೇವೆ ಅನ್ನೋ ಮಾತು ಹೇಳಕ್ಕೆ ಇಷ್ಟ.
ಅಲ್ಲ, ಲ್ಯಾಂಡ್ ಅಕ್ವಿಸಿಷನ್ ಮಾಡೋದು ಸ್ಟೇಟ್ ಗೌರ್ಮೆಂಟ್ ಅಂತ ಮಾಡ್ಬೇಕನ್ನೋದು.
ಕಳ್ಸಿರಿ ಏನು ಸರ್ ಅಲ್ಲಿಗೆ? ಫೈನಲ್ ಆಗಿ ಫೈನಲ್ ಮಾಡಿದ್ದಿಲ್ಲ ಸರ್ ಇನ್ನೂ.
ಫೈನಲ್ ಆಗಿತ್ತು, ಬಟ್ ಇನ್ ಸರ್ವೆ ಆಗೈತಿ, ಸರ್ವೆ ಆಗೈತಿ.
ಸರ್ವೆ ಸರ್ವೇನೂ ಆಗೈತೆ ಅಂತ ಸರ್.
ಹಿಂದೆ ನಮ್ಮ ಹಿಂದೆ ಮಾಡಿಸಿದ್ವಿ ನಾವು. ಹೋದ ಸಲ ನಾ ಮಿನಿ ಮಿನಿಸ್ಟರ್ ಇದ್ದಂಥ ಟೈಮಲ್ಲಿ ಆ ಪ್ರಪೋಸಲ್ನ ರೆಡಿ ಮಾಡಿಸಿದ್ವಿ. ಬಟ್ ಇನ್ನೂ ಮಟ್ಟ ಆಗಿಲ್ಲ. ನಾ ಈಗ ನಮ್ಮ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ಗೆ ಸಂತೋಷ್ ಲಾಡ್ ಅವ್ರಿಗೆ ಎಲ್ಲರಿಗೂ ಮಾತಾಡಿ ಆ ಪ್ರಪೋಸಲ್ ನಾವು ಬಿಡಬೇಕಾಗತ್ತೆ. ಯಾಕಂದ್ರೆ ಹೆಬ್ಬಳ್ಳಿ ಅಗಸಿ ಕೂಡ ನಮ್ಮ ಧಾರವಾಡ ತಾಲೂಕು ಹೆಬ್ಬಳ್ಳಿ ಅಗಸಿಯಲ್ಲಿ ಮಟನ್ ಮಾರ್ಕೆಟ್ ಅಪೋಸಿಟ್ ಇದ್ದಂಥ ರಸ್ತೆ ಅದು ಕೂಡ ಭಾಳ ಹತ್ತಾಗಿದ್ದರಿಂದ ಅಲ್ಲಿ ನಮ್ಗೆ ಯಾವಾಗೂ ಟ್ರಾಫಿಕ್ ಜಾಮ್ ಆಗುತ್ತೆ, ಯಾವಾಗೂ ಟ್ರಾಫಿಕ್ ಜಾಮ್ ಆಗುತ್ತೆ. ಅದನ್ನು ಕೂಡ ಅಗಲೀಕರಣ ಮಾಡುವಂಥದ್ದು ಕೂಡ ಭಾಳ ನೆಸರಿ ಐತಿ. ಅದನ್ನ ಸೂಕ್ತವಾದಂಥದ್ದು ಅವ್ರಿಗೆ ನಾವು ಪರಿಹಾರ ಕೊಟ್ಟು ನಾವು ಅಗಲೀಕರಣ ಮಾಡ ಮಾಡಲೇಬೇಕು ಅಂತ ಅವ ಅವಶ್ಯಕತೆ ಐತಿ. ಯಾಕಂದ್ರೆ ಪಾಪ್ಯುಲೇಷನ್ ಬೆಳೀತು. ನಾವು ಹತ್ತು ವರ್ಷದಿಂದ ನೋಡಿದಾಗ ಇವತ್ತು ನೋಡಿದಾಗ ದರ್ವೊಂದು ಮನೆಯಲ್ಲೂ ಎರಡು ಮೂರು ಗಾಡಿ ಅದಾವು. ಒಬ್ಬ ಕಾಮನ್ ಮನುಷ್ಯನೂ ಇವತ್ತು ಒಂದೊಂದು ಕಾರ್ ಇಟ್ಕೊಳ್ಳುವಂಥ ವ್ಯವಸ್ಥೆ ಆಗೈತಿ. ವಾಹನಗಳ ಸಂಖ್ಯೆ ಕೂಡ ನೂರು ಪಟ್ಟು ಜಾಸ್ತಿ ಆಗೈತಿ. ಹತ್ತು ವರ್ಷದಾಗ ಒಂದು ನೂರು ಪಟ್ಟು ಜಾಸ್ತಿ ಆಗೋಗೈತಿ. ಇದನ್ನೆಲ್ಲ ನೋಡ್ಕೊಂಡು ಫ್ಯೂಚರ್ ಪ್ಲಾನ್ ಇಟ್ಕೊಂಡು ಎಲ್ಲಿ ನಮ್ಮ ಅಂತ ಡೆವಲಪ್ಮೆಂಟ್ ಅದು ನಾವು ಮಾಡಲೇಬೇಕಾಗತ್ತೆ, ಮಾಡೋಣ.
ಸರಿ, ಅಕ್ರಮ
ವ್ಯಕ್ತಪಡಿಸಕತ್ತಾರ.
ಸ್ಟ್ರೈಕ್ ಎಲ್ಲ ಮಾಡಿದ್ರು ಸರ್, ನೀರು ಬೇಡ ಇಲ್ಲೇ ಇರಲಿ ಅಂತೇಳಿ.
ನಮ್ಮ ರಾಜ್ಯದಲ್ಲೇ ನಮ್ಮ ನಮ್ಮ ಮಂದಿನ ವಿರೋಧ ಮಾಡೋದು ಭಾಳ ತಪ್ಪು. ಯಾಕಂದ್ರೆ ಆ ಥರ ಆ ಥರ ಯಾರೂ ಮಾಡಬಾರ್ದು. ಯಾಕೆ ಕುಡಿ ನೀರಿನ ಅವಶ್ಯಕತೆ ಐತಿ, ಶಹರಗಳು ಬೆಳೆದವು, ಜೊತೆಗೆ ನಮ್ಮ ಇಂಥ ದೊಡ್ಡ ಇಂಡಸ್ಟ್ರಿ ಏರಿಯಾ ಬರತೈತಿ. ಇಂಡಸ್ಟ್ರಿ ಏರಿಯಾ ಬಂದ್ರೆ ಬೆಳಗಾಂದವ್ರು ಬಂದು ಇಲ್ಲಿ ಸಾಕಷ್ಟು ಮಂದಿ ಕೆಲಸ ಮಾಡ್ಬೋದಲ್ಲ. ಬೆಳಗಾಮದ ಯುವಕರು ಕೂಡ ನಿರುದ್ಯೋಗಿ ಯುವಕರು ಎಷ್ಟು ಮಂದಿ ಇದಾರೆ? ಇಡೀ ಭಾರತದಲ್ಲಿ ಸಮೀಪ ನಾ ನಲ್ವತ್ತು ಲಕ್ಷ ಇಂಜಿನಿಯರ್ಗಳು ಇವತ್ತು ನೌಕರಿ ಇಲ್ಲದ ಅಲ್ದಾಡ್ತಿದ್ದಾರೆ. ನಲ್ವತ್ತು ಲಕ್ಷ ಯುವಕರು ಇವತ್ತು ಡಿಗ್ರಿ ಆದಂಥ ಈ ಇಂಜಿನಿಯರಿಂಗ್ ಗ್ರಾಜುಯೇಟ್ಸು ವಿಧ ನೌಕರಿ ಇಲ್ದನ ನಿರುದ್ಯೋಗಿಗಳು ಅಡ್ಡಾಡತ್ತಾರ. ಇವೆಲ್ಲ ವ್ಯವಸ್ಥೆ ಮಾಡೋದ್ರೆ ಇಂಡಸ್ಟ್ರಿಗಳು ಡೆವಲಪ್ ಆಗ್ಬೇಕಂತ ನಮ್ಮ ಭಾಗದಲ್ಲಿ ಕೈಗಾರಿಕೆ ವ್ಯವಸ್ಥೆ ಡೆವಲಪ್ ಆತಂದ್ರೆ ಸಾಕಷ್ಟು ಇವತ್ತು ಏನು ಇವತ್ತು ವಿದ್ಯಾವಂತ ಯುವಕರದಾರ ಅವ್ರಿಗೆ ಉದ್ಯೋಗ ಅವಕಾಶಗಳು ಸಿಗುವಂಥ ಆಕ್ಕವು. ನಮ್ಮ ಭಾಗದಲ್ಲಿ ಅಭಿವೃದ್ಧಿ ಆಗುವಂಥ ಟೈಮ್ನಲ್ಲಿ ಇವತ್ತು ಬೆಳಗಾವಕ್ಕೂ ನಮ್ಮಿಂದ ಏನೋ ಕೊಡುಗೆ ಇದ್ರು ಕೂಡ ನಾವು ಕೊಡಕ್ಕೆ ನಾವು ಯಾವತ್ತೂ ಸಿದ್ಧ ಇರ್ತೇವೆ. ನಮ್ಮ ಭಾಗದ ಕನ್ನಡ ಪರ ಸಂಘಟನೆಗಳಾಗಲಿ, ನಮ್ಮ ಹಲವಾರು ಮುಖಂಡಗಳಾಗಲಿ ಅದಕ್ಕೆ ಎಲ್ಲರೂ ವಿರೋಧ ವ್ಯಕ್ತಪಡಿಸ, ನಂದು ಕೂಡ ಅದಕ್ಕೆ ವಿರೋಧ ಐತಿ.
ಸರ್, ಈಗ ಸಚಿವ ಸಂಪುಟ ವಿಸ್ತರಣೆ
ಇಲ್ಲಿವರೆಗೂ ಕೇಳ್ಕೊತ ಅದು.
ಅವರು ಉಳಿದ ಅನ್ಯ ಅನ್ಯ ಜಾತಿಗಳ ಮ್ಯಾಗ ವಿರೋಧ, ಅವ್ರ ಸರ್ಕಾರದಾಗ ಅನ್ಯ ಜಾತಿಗಳ ಮ್ಯಾಗ ಕೂಡ ಅವರು ವಿರೋಧಿಗಳು ಇರ್ತಾರಲ್ಲ.
ಅಲ್ಲ, ಅವರು ಮಾಡಿದಾರ ಅಂತ ಹೇಳಿ ಇವ್ರು ಮಾಡ್ತಾರ ಅಂತ ಹೇಳಿ.
ನೋಡ್ರಿ, ನಮ್ಮ ದೇಶದಲ್ಲಿ ಬೇರೆ ದೇಶನ ಕಂಪೇರ್ ಮಾಡಿ ನಮ್ಮ ದೇಶ ಬಹಳ ವಿಭಿನ್ನವಾದಂಥ ದೇಶ. ಸಾವಿರಾರು ಜಾತಿ ಅದಾವು, ಸಾವಿರಾರು ಭಾಷೆಗಳದಾವು. ನಾವು ಇಲ್ಲಿ ಸಮಾನತೆಯಿಂದ ಹೋಗೋದು ನಮ್ಮ, ಅದನ್ನ ಬಿಟ್ಟರೆ ಬೇರೆ ದಾರಿನೇ ಇಲ್ಲ ನಮ್ಮ ಕ ಭಾರತದಲ್ಲಿ. ಈಗ ಸುಮ್ಮನೆ ರಾಜಕೀಯವಾಗಿ ನಾವು ಭಾಷಣ ಮಾಡೋದಾಗ್ಲಿ, ರಾಜಕೀಯವಾಗಿ ಅದನ್ನು ಉಪಯೋಗ ತಗೊಳ್ಳುವಂಥ ವ್ಯವಸ್ಥೆ ಬೇರೆ. ಆದರೆ ಈ ದೇಶದ ವ್ಯವಸ್ಥೆ ನಾವು ಸಾವಿರಾರು ಜಾತಿ, ಸಾವಿರಾರು ಭಾಷೆಗಳಿದ್ದಂಥ ದೇಶ ಇದು. ನಮ್ಮ ಒಂದೊಂದು ಕ್ಷೇತ್ರದಾಗ ಎಂಟು ಹತ್ತು ಭಾಷೆ ಮಾತಾಡ್ತಾರೆ. ನಮ್ಮ ಒಂದೊಂದು ಗೊಲ್ಲರ ಕೊಲ್ಲಿ ಹೋಗಿ, ಧಾರವಾಡ ಗೊಲ್ಲರ ಕೊಲ್ಲಾಗ ಒಂದೊಂದು ಲೈನ್ನಾಗ ಒಂದೊಂದು ಭಾಷೆ ಮಾತಾಡ್ತಾರೆ.
ಶಾಲೆ, ಹಾಸ್ಟೆಲ್ನಲ್ಲಿ ಸ್ಥಳೀಯರಿಗೆ ಆದ್ಯತೆ. ಮೊರಾರ್ಜಿ ಸೇರಿದಂತೆ ಸ್ಥಳೀಯವಾಗಿರುವ ವಸತಿಯುತ ಶಾಲೆಗಳಲ್ಲಿ ಸ್ಥಳೀಯ ಮಕ್ಕಳಿಗೆ ಅವಕಾಶ ಇಲ್ಲದಾಗಿತ್ತು. ಈ ಬಗ್ಗೆಯೂ ಸರ್ಕಾರದ ಮಟ್ಟದಲ್ಲಿ ಗಮನ ಸೆಳೆದ ಪರಿಣಾಮವಾಗಿ ಶೇಕಡ ಎಪ್ಪತ್ತೈದರಷ್ಟು ಮಕ್ಕಳಿಗೆ ಪ್ರವೇಶ ಹಾಗೂ ಹೊರಗಿನ ಮಕ್ಕಳಿಗೆ ಶೇಕಡ ಇಪ್ಪತ್ತೈದರಷ್ಟು ಪ್ರವೇಶ ನೀಡುವ ನೀತಿ ರೂಪಿಸಲಾಗಿದೆ. ಇದೇ ರೀತಿ ವಸತಿ ನಿಲಯದಲ್ಲೂ ಸ್ಥಳೀಯವಾಗಿ ಶೇಕಡ ಎಪ್ಪತ್ತೈದರಷ್ಟು ಆದ್ಯತೆ ನೀಡಲಾಗಿದೆ ಎಂದರು. ಧಾರವಾಡಕ್ಕೆ ವರ್ತುಲ ರಸ್ತೆ ಬೇಡಿಕೆ ವಿಚಾರವಾಗಿ ಮಾತನಾಡಿದ ಅವರು, ದಿನದಿಂದ ದಿನಕ್ಕೆ ಜನಸಂಖ್ಯೆ ಹಾಗೂ ವಾಹನ ಹೆಚ್ಚಳದಿಂದ ವರ್ತುಲ ರಸ್ತೆ ಅಗತ್ಯವಿದೆ. ಧಾರವಾಡ ನಗರಕ್ಕೆ ವಾಹನಗಳು ಬರದಂತೆ ವರ್ತುಲ ರಸ್ತೆ ಮಾಡುವ ಕುರಿತು ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದು, ಉಸ್ತುವಾರಿ ಸಚಿವರ ಜೊತೆಗೂ ಮಾತನಾಡುವೆ ಎಂದರು. ಹಿಡಕಲ್ ನೀರು ಧಾರವಾಡದ ಕೈಗಾರಿಕೆಗಳಿಗೆ ಬಳಕೆ ಕುರಿತು ಪ್ರತಿಕ್ರಿಯೆ ನೀಡಿದ ಅವರು, ಧಾರವಾಡದಲ್ಲಿ ಒಂದು ವೇಳೆ ನದಿಗಳಿದ್ದರೆ, ಬೆಳಗಾವಿಯವರು ನದಿ ನೀರು ಕೇಳಿದ್ದರೆ ನಾವು ಅಭಿವೃದ್ಧಿ ದೃಷ್ಟಿಯಿಂದ ಕೊಡಲು ಸಿದ್ಧರಿದ್ದೆವು. ಆದ್ದರಿಂದ ಅವರು ಸಹ ಅಭಿವೃದ್ಧಿ ವಿಷಯದಲ್ಲಿ ವಿರೋಧ ಬೇಡ. ಕೈಗಾರಿಕೆಗಳ ಬೆಳವಣಿಗೆ ಅಭಿವೃದ್ಧಿಯಾದರೆ ಬೆಳಗಾವಿ ಪದವೀಧರರಿಗೂ ಉದ್ಯೋಗಾವಕಾಶ ದೊರೆಯಲಿದೆ. ಈ ಹಿನ್ನೆಲೆಯಲ್ಲಿ ವಿರೋಧ ಬೇಡ ಎಂದು ಬೆಳಗಾವಿ ಜನರಿಗೆ ಮನವಿ ಮಾಡಿದರು. ಅಕ್ರಮ ಸಕ್ರಮ ಯೋಜನೆಯಡಿ ಸೋಮವಾರ ಶಾಸಕ ವಿನಯ ಕುಲಕರ್ಣಿ ಅವರು ಮುನ್ನೂರ ಫಲಾನುಭವಿಗಳಿಗೆ ಹಕ್ಕುಪತ್ರ ಹಾಗೂ ಮಹಾನಗರ ಪಾಲಿಕೆ ಹಾಗೂ ದೇವರಾಜ ಅರಸು ನಿಗಮದಿಂದ ಧಾರವಾಡ ಎರಡು ಮತ್ತು ನಾಲ್ಕನೇ ವಾರ್ಡ್ನ ಫಲಾನುಭವಿಗಳಿಗೆ ಹೊಲಿಗೆ ಯಂತ್ರಗಳನ್ನು ವಿತರಿಸಿದರು. ಗ್ರಾಮ ಆಡಳಿತಾಧಿಕಾರಿಗಳಿಗೆ ಲ್ಯಾಪಟಾಪ್ ವಿತರಣೆ ಮಾಡಿದರು. ತಾಲೂಕು ಗ್ಯಾರಂಟಿ ಅಧ್ಯಕ್ಷ ಅರವಿಂದ ಏಗನಗೌಡರ, ಪಾಲಿಕೆ ವಿಪಕ್ಷ ನಾಯಕ ರಾಜಶೇಖರ ಕಮತಿ, ಪ್ರಕಾಶ ಘಾಟಗೆ, ಚನ್ನಬಸಪ್ಪ ಮಟ್ಟಿ, ವಿಠ್ಠಲ ಬೋವಿ, ಸುರವ್ವ ಪಾಟೀಲ, ಸಿದ್ದರಾಮ ದಂಡಿನ, ಇಸ್ಮಾಯಿಲ್ ಸಾಯದನವರ, ಶಂಕುಂತಲಾ ಬಂಗಿ ಹಾಗೂ ತಹಶೀಲ್ದಾರ ಡಿಎಚ್ ಹೂಗಾರ, ತಾಲೂಕು ಅಧಿಕಾರಿ ಗಂಗಾಧರ ಕಂದಕೂರ ಇದ್ದರು.